ಇದು ಆಕಾಶವಾಣಿ. ದಿನಕರ ಚುಟುಕ, ದಿನಕರ ದೇಸಾಯಿ ಚೌಪದಿಗಳ ಚೆನ್ನುಡಿ. ಪ್ರಸ್ತುತಿ ಡಾಕ್ಟರ್ ಶ್ರೀಪಾದ ಶೆಟ್ಟಿ.
ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡುಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ. ಉತ್ತರ ಕನ್ನಡ ಅತ್ಯಂತ ಸುಂದರವಾದ ಜಿಲ್ಲೆ, ಪ್ರಕೃತಿಯ ಮಡಿಲು. ಇಲ್ಲಿ ತೆಂಗು, ಕಂಗು, ಗಿಡ, ಮರ, ಅರಣ್ಯಗಳು ನಮ್ಮ ಕಣ್ಮನವನ್ನು ಸೆಳೆಯುತ್ತವೆ. ದಿನಕರ್ ದೇಸಾಯಿ ಅವರು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕೋರ. ಅವರು ಭಾರತ ಸೇವಕ ಸಮಾಜದ ಆಜೀವ ಸದಸ್ಯರಾಗಿ ತಮ್ಮ ಬದುಕಿನ ಬಹು ಸಮಯವನ್ನು ಮುಂಬೈಯಲ್ಲಿ ಕಳೆದರೂ ಅವರಿಗೆ ಉತ್ತರ ಕನ್ನಡದ ಸೆಳೆತ ಅದ್ಭುತವಾಗಿತ್ತು. ಉತ್ತರ ಧ್ರುವದಿಂ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ ಅನ್ನುವ ರೀತಿಯಲ್ಲಿ ಮುಂಬೈಯಿಂದ ಉತ್ತರ ಕನ್ನಡಕ್ಕೆ ಒಂದು ಚುಂಬಕ ಗಾಳಿ ಅವ್ರನ್ನ ಬೀಸಿ ಸೆಳೀತಾ ಇತ್ತು. ಆ ರೀತಿಯಲ್ಲಿ ಅವರು ಉತ್ತರ ಕನ್ನಡವನ್ನು ನೆನೆಸಿಕೊಂಡಿದ್ದಾರೆ. ಅವರು ಮುಂಬೈ ನಗರ ಪಾಲಿಕೆಯ ಕೌನ್ಸಿಲರ್ ಆಗಿ ನೆನಪುಳಿಯುವ ಕೆಲಸ ಮಾಡಿದ್ದಾರೆ. 1967ರಿಂದ 71ರವರೆಗೆ ಉತ್ತರ ಕನ್ನಡದ ಕ್ಯಾನ್ರಾ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಬಹಳ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರನ್ನು ಉತ್ತರ ಕನ್ನಡ ಜಿಲ್ಲೆಯ ಬೆಳಕಿನ ದೇವರು ಅಂತಲೇ ಕರಿತೀವಿ. ದಿನಕರ್ಗೆ ಪ್ರಕೃತಿ ಸೌಂದರ್ಯ ಪ್ರೇರಣೆ ನೀಡಿದೆ. ಇದು ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದ ಕಾಶ್ಮೀರ ಎಂದೇ ಪ್ರಸಿದ್ಧವಾದದ್ದು. ಒಂದು ಕಡೆಯಲ್ಲಿ ಸಹ್ಯಾದ್ರಿಯ ಪರ್ವತ ಪಂಕ್ತಿಗಳು, ಇನ್ನೊಂದು ಬದಿಯಲ್ಲಿ ಕಡಲು, ಇವುಗಳ ನಡುವೆ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರ ಉತ್ತರ ಕನ್ನಡ ಜಿಲ್ಲೆ. ಇಲ್ಲಿ ಇನ್ನೊಮ್ಮೆ ಹುಟ್ಟುತ್ತೇನೆ ಎನ್ನುತ್ತಾರೆ. ಪಂಪ ಹೇಳ್ತಾನೆ, ಚಾಗದ, ಭೋಗದ, ಅಕ್ಕರದ, ಗೇಯದ, ಗೊಟ್ಟಿಯ, ಅಲಂಪಿನ ಇಂಪುಗಳಗಾಗರವಾದ ದೇಶದೊಳ್ ಕೋಗಿಲೆಯಾಗಿ ಪುಟ್ಟುವುದು ಮೇಣ್, ತೀರ್ದ ಪುದೆ ತೀರದೊಡೆ ಮರಿದುಂಬಿಯಾಗಿ ಪುಟ್ಟುವುದು ನಂದನದೊಳ್ ಆ ಬನವಾಸಿ ದೇಶದೊಳ್ಳ ಅಂತ ಹೇಳ್ತಾನೆ. ತ್ಯಾಗ, ಭೋಗ, ಅಕ್ಷರ, ಹಾಡು, ಗೋಷ್ಠಿ ಇವುಗಳಿಂದೆಲ್ಲ ತುಂಬಿರುವ ಬನವಾಸಿಯ ದೇಶದಲ್ಲಿ ನಾನು ಹುಟ್ಟಬೇಕು. ಹಾಗೆ ಹುಟ್ಟಿದರೆ ಮನುಷ್ಯನಾಗಿ ಹುಟ್ಟಬೇಕು, ಅದಲ್ಲದೆ ಹೋದರೆ ಕೋಗಿಲೆಯಾಗಿ ಆದರೂ ಹುಟ್ಟಬೇಕು, ಅದೂ ತೀರಿದರೆ ಮರಿದುಂಬಿಯಾಗಿ ಆದರೂ ಹುಟ್ಟಬೇಕು ಅಂತ ಹೇಳ್ತಾನೆ. ಪಂಪ ಇನ್ನೊಂದು ಕಡೆ ಹೇಳ್ತಾನೆ, ಆ ರಂಕುಶ ಮಿಟ್ಟುಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಅಂತೇಳಿ. ಹಾಗೆ ದಿನಕರ್ ದೇಸಾಯಿ ಅವರು ಹುಟ್ಟುವುದಾದರೆ ಇನ್ನೂ ಇನ್ನೂ ಉತ್ತರ ಕನ್ನಡದಲ್ಲಿ ಎಂದು ತಮ್ಮ ಕವನದಲ್ಲಿ ಹೇಳ್ತಾರೆ. ಹಾಗೆ ಅವರು ಈ ಜಿಲ್ಲೆಯ ಸೌಂದರ್ಯವನ್ನ ಕವನದಲ್ಲಿ ಹೇಳ್ತಾರೆ. ಸಗ್ಗದಿಂದ ಸೊಗದಿ ದೇವಿ ತಿರೆಗೆ ಬಂದಳೋ, ಬಂದು ಮುದವ ತಂದು ಕೊಂಕಣದಲ್ಲಿ ನಿಂದಳೋ ಅಂತ ಸೌಂದರ್ಯ ದೇವಿಯನ್ನ, ನಾಡದೇವಿಯನ್ನ ಕುರಿತು ಹೇಳ್ತಾರೆ. ಹಾರಿ ಹರಿಯುವ ಝರಿಯ ನೀರು, ತುಂಗ ತೆಂಗು ಕೌಂಗು ಗೇರು, ಬಿಸಿಲೊಳೆಸೆವ ಭತ್ತ ಪೈರು, ಬೆಳೆದ ಕಬ್ಬು ಮೂರು ಮಾರು, ನಮ್ಮ ನಾಡು ಸೊಗದ ಸಾರು, ಸುಖದ ಲತೆಯ ತಾಯಿ ಬೇರು. ಇಂಥ ಸುಂದರವಾದ ಉತ್ತರ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆಯನ್ನು ಹಚ್ಚಿಕೊಂಡಿದ್ದು ಸಮಾಜಮುಖಿಯಾದ ಕವಿ ದಿನಕರ್ ದೇಸಾಯಿ ಅವರನ್ನು ಬಿಡದೆ ಕಾಡಿದೆ. ನನ್ನ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ, ಈ ಬಿಲ್ಲೆ ಹಚ್ಚಿಕೊಂಡವರಾರು ನಲ್ಲೆ, ಆಗೇರ ಮುರ್ಕುಂಡಿ ಹಾಲಕ್ಕಿರಾಕು ಮುಕ್ರಿ ವೆಂಕಟರಮಣ ಹಳ್ಳೇರು ತೋಕು. ಈ ಆಗೇರು, ಹಾಲಕ್ಕಿ, ಹಳ್ಳೇರು ಮತ್ತು ಮುಕ್ರಿ ಜನರು ಉತ್ತರ ಕನ್ನಡದಲ್ಲಿ ಬಡತನವನ್ನೇ ಬದುಕುತ್ತಾ ಬಾಳುತ್ತಿರುವ ಅತ್ಯಂತ ಸಂಸ್ಕೃತಿ ಸಂಪನ್ನರಾದ ವ್ಯಕ್ತಿಗಳು. ಈ ಜನ ಯಾರ್ಯಾರು ಹೇಳಿ? ಆಗೇರ್ ಮುರ್ಕುಂಡಿ, ಹಾಲಕ್ಕಿ ರಾಕು, ಮುಕ್ರಿ ವೆಂಕಟರಮಣ, ಹಳ್ಳೇರ್ ತೋಕು, ಇವರೆಲ್ಲರೂ ಬಡತನದ ಬಿಲ್ಲೆಯನ್ನು ಹಚ್ಚಿಕೊಂಡಿದ್ದಾರೆ. ಆದರೆ ಇವರಿಗೆ ಕೊರಗಿಲ್ಲ, ಇವರು ಸುಖಿಗಳು, ಇವರು ಹಾಡಬಲ್ಲರು, ಇವರು ಇದ್ದದ್ದಲ್ಲೇ ಉಂಡು ಸುಖ ಬಲ್ಲಬಲ್ಲ, ಇದ್ದುದರಲ್ಲಿಯೇ ಊಟ ಮಾಡಿ ಸುಖ ಪಡಬಲ್ಲರು. ಇಂಥ ಹಲವಾರು ಬಡತನದ ಬಿಲ್ಲೆ ಹಚ್ಚಿಕೊಂಡವರನ್ನ ದಿನಕರ್ ದೇಸಾಯಿ ಅವರು ತಮ್ಮ ಚೌಪದಿಯಲ್ಲಿ ಗುರುತಿಸಿದ್ದಾರೆ, ಗೌರವಿಸಿದ್ದಾರೆ. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡುಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡದ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಇನ್ನೊಮ್ಮೆ ಹುಟ್ಟುವೆನು ನಲ್ಲೆ.
ದಿನಕರ ಚುಟುಕ, ದಿನಕರ ದೇಸಾಯಿ ಚೌಪದಿಗಳ ಚೆನ್ನುಡಿ. ಪ್ರಸ್ತುತಿ ಡಾಕ್ಟರ್ ಶ್ರೀಪಾದ ಶೆಟ್ಟಿ. ಪರಿಕಲ್ಪನೆ GK Ravindrakumar. ಪ್ರಸಾರ ಸಂಯೋಜನೆ MG Ravi. ಇದು FM Kannada ಕಾಮನಬಿಲ್ಲಿನ ಪ್ರಸ್ತುತಿ.
Akashvani FM Rainbow 101.3 MHz. Musically yours.